Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕು ನಂಗಲಿಯಲ್ಲಿ ವಿದ್ಯಾಸಂಸ್ಥೆಗೆ ಬೆಂಬಲದೊಂದಿಗೆ ವಿಶೇಷ ಕಾರ್ಯಕ್ರಮ. ಮುಳಬಾಗಿಲು ನಂಗಲಿಯ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಗುಣಮಟ್ಟದ ಮೂರು ಜೊತೆ ಸಮವಸ್ತ್ರ ವಿತರಣೆ ಹಾಗೂ ಪೋಷಕ ಶಿಕ್ಷಕರ ಸಭೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಲೆಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯವರು ನಿರ್ವಹಿಸಿದರು. ವಿಶೇಷವಾಗಿ ಶಾಲೆಗೆ ಜಮೀನು ನೀಡಿದ ದಿವಂಗತ ಕೃಷ್ಣಯ್ಯ ಶೆಟ್ಟಿ ಅವರ ಕುಟುಂಬಸ್ಥರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷ ವಕೀಲ ಶೇಷಾದ್ರಿ ಅವರು ಮಾತನಾಡಿ, ಪಾರದರ್ಶಕ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವುದು ನಮ್ಮ ಕರ್ತವ್ಯವಾಗಿದೆ. ಸಮಾಜದ ಸೇವೆಯಲ್ಲಿ ವಿದ್ಯಾಸೇವೆಯನ್ನು ನೀಡಿ ವಿದ್ಯಾರ್ಥಿಗಳನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡುವುದು ನಮ್ಮ ಸಂಕಲ್ಪವಾಗಿದೆ ಎಂದು ತಿಳಿಸಿದರು. ಕಳೆದ 7 ವರ್ಷಗಳಿಂದ ಅಲ್ಪ ಕಂತಿನಲ್ಲಿ ಶಿಕ್ಷಣ ನೀಡುತ್ತಿರುವ ಶಾಲೆಗೆ ಕೆಲವು ಶಕ್ತಿಗಳು ಅಡ್ಡಪಡಿಸಲು ಪ್ರಯತ್ನಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಗೊಂದಲ ಉಂಟಾಗುವಂತೆ ಮಾಡಲಾಗುತ್ತಿದೆ. ಇಂತಹ ಪ್ರಯತ್ನಗಳಿಗೆ ಕಾನೂನುಬದ್ಧವಾಗಿ ಉತ್ತರ ನೀಡುವುದಾಗಿ ಅವರು ಸ್ಪಷ್ಟಪಡಿಸಿದರು. ಅವರು ಮುಂದುವರೆದು, ಬಡ ಕುಟುಂಬಗಳ ಮಕ್ಕಳಿಗೂ ಉತ್ತಮ ಶಿಕ್ಷಣ ನೀಡುವುದನ್ನು ನಾವು ಮುಂದುವರಿಸುತ್ತೇವೆ. ಅಂಗಡಿ ಮಾಲೀಕರ ಮಕ್ಕಳಿಗೂ ಉನ್ನತ ಶಿಕ್ಷಣ ನೀಡುವುದು ನಮ್ಮ ಸಂಕಲ್ಪವಾಗಿದೆ. ಎಷ್ಟೇ ಅಡ್ಡಿಗಳು ಎದುರಾದರೂ ಈ ಸೇವೆಯನ್ನು ಮುಂದುವರಿಸುತ್ತೇವೆ. ಈ ದಾರಿಯಲ್ಲಿ ನಮಗೆ ಬೆಂಬಲ ನೀಡುತ್ತಿರುವ ಜಮೀನು ದಾನಿಗಳ ಕುಟುಂಬವನ್ನು ನಾವು ಗೌರವಿಸುತ್ತೇವೆ ಎಂದು ಹೇಳಿದರು. ಶಾಲೆಯ ಆಡಳಿತ ಮಂಡಳಿ ಪಾರದರ್ಶಕತೆ ಮತ್ತು ಉನ್ನತ ಶಿಕ್ಷಣದ ಮೂಲಕ ಸಮಾಜಕ್ಕೆ ಉತ್ತಮ ಸೇವೆ ನೀಡುವ ಸಂಕಲ್ಪವನ್ನು ಮುಂದುವರಿಸಲು ಬದ್ಧವಾಗಿದೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಇದು ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಹೇಳಿದ್ರೆ, ಪಾರದರ್ಶಕತೆ ಇರಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಕೂಡ ನಾವು ಎಲ್ಲ ಕೂಡ ಅಚ್ಚುಕಟ್ಟಾಗಿ ಲೆಕ್ಕಗಳೆಲ್ಲ ಕೂಡ ತೋರಿಸಿದೀವಿ, ಏನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಸರ್, ಒಂದೇ ಒಂದೆರಡು ಮಾತುಗಳನ್ನ ನಾನು ಈ ಸಮವಸ್ತ್ರಗಳು ನೀಡೋ ಒಂದು ಇದರಲ್ಲೂ ಕೂಡ ಶಿಕ್ಷಣದ ಬಗ್ಗೆ ಬಂದಾಗ ಒಂದೆರಡು ಮಾತುಗಳನ್ನ ನಾನು ಹೇಳ್ಬೇಕಾಗತ್ತೆ. ಅದನ್ನ ನಾನು ನಾನು ಅನ್ನೋದನ್ನ ನಾನು ಹೇಳ್ಬಾರ್ದು ಅಂತ ಸತತವಾಗಿ ಎಷ್ಟು ಹೇಳಿದ್ರು ಕೂಡ ಅದಕ್ಕೆ ಬೇರೆ ರೀತಿ ಒಂದು ವಾಕ್ಯಗಳು ಬರ್ತದೆ ಅನ್ನೋದನ್ನು ನಾನು ಮನಗಂಡು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಹೇಳ್ತಾ ಇರೋದೆಲ್ಲ ಕೂಡ ಸತ್ಯನೇ ಮತ್ತೆ ನಿಜ ಕೂಡ. ಅದು ಏನು ಅಂತ ಹೇಳಿದ್ರೆ, 2023ರಲ್ಲಿ ಅನಿವಾರ್ಯವಾಗಿ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗ್ಬೇಕಾಗಿ ಬಂತು. 2023ರವರೆಗೂ ನಾನು ಇಲ್ಲೇನು ಪ್ರೆಸಿಡೆಂಟ್ ಆಗಿದ್ದಿಲ್ಲ. ಪ್ರೆಸಿಡೆಂಟ್ ಆಗೋಕ್ಕೂ ಮುಂಚೆ ನಮ್ಮ ತಾಯಿಯವರು ತೀರ್ಕೊಂಡ್ಬಿಟ್ಟಿದ್ರು. ನಮ್ಮ ಗ್ರಾಮದ ಹಿರಿಯರು ಕೋದಂಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಬಂದ್ಬಿಟ್ಟು, ಮಿಡ್ಲ್ ಸ್ಕೂಲಲ್ಲಿ ಒಂದು ಬಿಲ್ಡಿಂಗ್ ಏನು ಇಲ್ಲ, ಆ ಮಿಡ್ಲ್ ಸ್ಕೂಲ್ ಬಿಲ್ಡಿಂಗು ಈ ತರ ಇರೋದ್ರಿಂದ ಏನಾದ್ರು ಇದು ಮಾಡ್ಬೇಕು ಅಂತ ಹೇಳಿದ್ರೆ ಕೋದಂಡಾಗ ನಾನು ಒಂದು ಮಾತು ಕೊಟ್ಟೆ ಅವತ್ತು. ಇವತ್ತು ನಮ್ಮ ತಾಯಿಯವರಿಲ್ಲ, ನಮ್ಮ ತಾಯಿ ಹೆಸರಲ್ಲಿ ಒಂದು ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ, ಕೋದಂಡ ನನಗೆ ಒಂದು ರೂಮ್ ಎಲ್ಲ ಚೆನ್ನಾಗಿದೆ, ಒಂದ್ ಎರಡು ರೂಮ್ ಕಟ್ಸ್ಕೊಡು ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು. ಆಯ್ತು, ನಾನು ಎರಡು ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ, ಅಲ್ಲಿ ಬಂದು ನೋಡಿದಾಗ ಹೆಡ್ ಮಾಸ್ಟರ್ ನಮ್ಮ ಮನೆಗೆ ಬಂದಿದ್ರು. ಬಂದು ನೋಡಿದಾಗ ಇದಿತ್ತು, ಯಾವುದೋ ಕಾರಣಗಳು ಗೊತ್ತಿಲ್ಲ. ಈ ಮೊದಲು SP ಆಗಿದ್ರು ಇಲ್ಲಿ ದೇವರಾಜ್ ಅಂತ ಹೇಳ್ಬಿಟ್ಟು, ಅವ್ರು ನಂಗೆ ತುಂಬಾ ಪರಿಚಯದವರು, ನನ್ನ ಫ್ರೆಂಡು ಅಂತ ಹೇಳ್ಬಾರ್ದು, ಯಾಕಂತ ಹೇಳಿದ್ರೆ ಅವ್ರು ಉನ್ನತವಾದಂಥ ಸ್ಥಾನದಲ್ಲಿರೋರು. ಅವ್ರು ನನಗೊಂದು ಪ್ರೇರಣೆ ಕೊಟ್ಟರು, ಶೇಷಾದ್ರಿ 2 ರೂಮ್ ಕಟ್ಟಿದ್ರೆ ಹೆಂಗೆ, ಒಂದು 10 ರೂಮ್ ಕಟ್ಸ್ಕೊಡೋದು ಏನಾದರೂ ಮಾಡು ಅಂತ ಹೇಳ್ಬಿಟ್ಟು ಅವರು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ರೋಟರಿ ಸಂಸ್ಥೆ ಇದು ಅಂತ ಒಂದು ಇದನ್ನು ಮಾಡಿದ್ರು. ಕಾಕಾತಿ ಇವಾಗ ಏನು ಅಂತ ಹೇಳಿದ್ರೆ, ಒಂದು ಸಮಯ ಸಂದರ್ಭ ಬಂದಾಗ ದೇವರು ಅನ್ನೋರು ಇರ್ತಾರೆ, ನಾನಾ ರೂಪದಲ್ಲಿ ದೇವರು ಬಂದು ಎಲ್ಲರನ್ನೂ ಕಾಪಾಡ್ತಾರೆ ಅನ್ನೋದು ಒಂದು ನಿದರ್ಶನ. ಏನು ಅಂತ ಹೇಳಿದ್ರೆ, ಈ ನಮ್ಮ SPV rural education ಸೊಸೈಟಿಯಲ್ಲಿ ರವೀಂದ್ರ ಸರ್ ಅಂತ ಹೇಳ್ಬಿಟ್ಟು ಸೈನ್ಸ್ ಟೀಚರ್ ಒಬ್ಬರಿದ್ರು, ಅವ್ರು ಮುಳಬಾಗ್ಲವರು. ಅವ್ರು ನನಗೆ ಗೊತ್ತಿರಲಿಲ್ಲ, ಬೆಂಗಳೂರಲ್ಲಿ ಅವ್ರು ಕೆಲಸ ಮಾಡಿಬಿಟ್ಟು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದಿದ್ರು. ಬೆಂಗಳೂರಲ್ಲಿ ಇರಬೇಕು ಅಂತ ಹೇಳಿದ್ರೆ ಅವ್ರು ಇಂದಿರಾನಗರ ರೋಟರಿ ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದ ಒಂದು ಗವರ್ನರ್ ಅನ್ನೋ ಒಂದು ಪದವಿಯನ್ನು ಅವರು ಪಡ್ಕೊಂಡು ತುಂಬಾ ಸೇವೆಗಳನ್ನು ಮಾಡಿರ್ತಕ್ಕಂಥವ್ರು. ಅವರು ನಮ್ಗೇನು ಹೇಳಿದ್ರು ಅಂತ ಹೇಳಿದ್ರೆ, ನನಗೆ ರೋಟರಿಯಲ್ಲಿ ಗೊತ್ತು, ನಾನೇನಾದ್ರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದಾಗ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಎಲ್ಲ ಕೂಡ ನಡ್ಕೊಂಡ್ ಬಂದ್ಬಿಟ್ರು ಎಲ್ಲ ಕೂಡ. ಆ ರೀತಿಯಲ್ಲಿ ಒಂದು ಇವತ್ತೇನು ನಾವು ಆ ಬಿಲ್ಡಿಂಗು ನೋಡ್ತಾ ಇದ್ವಿ, ಆ ಬಿಲ್ಡಿಂಗ್ ಅನ್ನು ಕಟ್ಸ್ಕೊಡ್ತೀವಿ 2023ರಲ್ಲಿ. ಅದಾದ್ಮೇಲೆ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದು. ಯಾಕಂತ ಹೇಳಿದ್ರೆ ಅಲ್ಲಿವರೆಗೂ ನಾನು ಮಿಡ್ಲ್ ಸ್ಕೂಲ್ ಬಗ್ಗೆ ಒಂದು ಇದು ಮಾಡ್ಕೊಬೇಕು ಅಂತ ಒಂದು ಬಂದೆ. ಅಲ್ಲೊಂದು ಬಿಲ್ಡಿಂಗು ಆಯ್ತು, ಇವಾಗ ಅಲ್ಲಿ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇಲ್ಲಿಗೆ ಬಂದಾಗ ಏನಾಗಿತ್ತು ಅಂತ ಹೇಳಿದ್ರೆ, ವಿಶೇಷವಾಗಿ SLC ಇರ್ತಕ್ಕಂಥ ಮಕ್ಕಳು ಇವಾಗ ಎಲ್ಲ ಕೂಡ ನೀವೆಲ್ಲ ಕೂಡ ಮಣ್ಗಂಡ್ಬೇಕು. 2023ರಲ್ಲಿ ಬಂದಾಗ ನಮ್ಮಲ್ಲಿ ಇಬ್ಬರೇ ಇಬ್ಬರು ಶಿಕ್ಷಕರಿದ್ದರು. ಸರ್ಕಾರದ ಕೆಲವೊಂದು ಸುತ್ತೋಲೆಗಳು ಮತ್ತೆ ಆದೇಶಗಳ ಪ್ರಕಾರ 2015 ಆದ್ಮೇಲೆ ಟೀಚರ್ಸ್ ಯಾರ್ಯಾರು ನಿವೃತ್ತಿ ಹೊಂದಿರ್ತಾರೋ ಅವು ಯಾವುದು ಕೂಡ ಆಡಳಿತ ಮಂಡಳಿಯವರು ನೇಮಕಾತಿ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಒಂದು ರೂಲ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ, ಯಾವುದು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ಲಿಲ್ಲ. ಇಬ್ಬರೇ ಇಬ್ಬರು ಟೀಚರ್ಗಳಿದ್ದಾಗ ಈ ಶಾಲೆ ಯಾವ ರೀತಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಕಳವಳಿ ಪಡ್ತಿ, ಅದಾದ್ಮೇಲೆ ನಾನು ಸ್ವಲ್ಪ ಇನ್ನು 4 ಜನ ಟೀಚರ್ಸ್ ಇಲ್ಲಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅತಿಥಿ ಟೀಚರ್ಸ್ ಅನ್ನ ಕರೆದು ಅವ್ರಿಗೆ 10,000 ರೂಪಾಯಿ ಫೀಸ್ಗಳು ಕೊಟ್ಕೊಂಡು ಅದು ಸ್ಯಾಲ್ರಿ ಕೊಟ್ಟು ಯಾವುದೇ ಶಿಕ್ಷಕರ ಕೊರತೆ ಇದ್ದರೆ 2023-24ನ ಒಂದು ಶೈಕ್ಷಣಿಕ ವರ್ಷವನ್ನು ನಾನು ಪೂರೈಕೆ ಮಾಡಿದ್ದೇನೆ. ಅದಾದ್ಮೇಲೆ ಲಾಸ್ಟ್ ಟೈಮ್ ಒಂದೆರಡು ಅಪಾಯಿಂಟ್ಮೆಂಟ್ಗಳಾಯ್ತು. ಅದೇ ಇನ್ನ ಬೇರೆ ಟೀಚರ್ಸ್ಗೂ ಕೂಡ ಸಂಬಳ ನಮ್ಮ ಕೈಯಿಂದ ಕೊಟ್ಟು ಅದನ್ನೆಲ್ಲ ಕೂಡ ಮಾಡಿಕೊಂಡು ಎಲ್ಲ ಕೂಡ ಬಂದಿದ್ದೀವಿ, ಯೂನಿಫಾರ್ಮ್ ಮಾಡಿಕೊಂಡು ಕೂಡ ಬಂದಿದ್ದೀವಿ. ಈ ಸಂಸ್ಥೆಯಲ್ಲಿ ಯಾವ್ದು 2023ರಿಂದ ಯಾವ್ದು ನಡೆಯಿತು ಅಂತ ಹೇಳಿದ್ರೆ, ಹೈಸ್ಕೂಲ್ ಮಕ್ಕಳಿಗೆ ಇವಾಗ ನಾವೇನ್ ಕೊಡ್ತಾ ಇದ್ದೀವೋ ಈ ಹೈಸ್ಕೂಲ್ ಮಕ್ಕಳಿಗೆ ಈ ಸಂಸ್ಥೆಯಿಂದ ಸತತವಾಗಿ 62ನೇ ಇಸ್ವಿಯಿಂದ ಈವರೆಗೂ ಕೂಡ ಯಾವುದೇ ರೀತಿಯಲ್ಲಿ ನ್ಯೂನತೆಗಳನ್ನು ಈ ಶಾಲೆಯಲ್ಲಿ ನಾವು ಯಾವತ್ತೂ ಕೂಡ ಮಾಡಿರ್ಲಿಲ್ಲ. ಅದನ್ನು ಯಾರು ಕೂಡ ನೀವು ಬೇಕಾದ್ರೆ ಪಾರದರ್ಶಕ ಅದನ್ನೆಲ್ಲ ಕೂಡ ನೋಡ್ಕೊಬೋದು. ಇವತ್ತು ಯಾವ ರೀತಿ ಒಂದು ಅಪವಾದ ಅಂತ ಬಂತು ಅಂತ ಹೇಳಿದ್ರೆ, ಆ ಅಪವಾದಗಳಿಗೆಲ್ಲ ಕೂಡ ಒಂದು ನಾವು ಕಾರಣೀಭೂತರಾಗಿರ್ಬೇಕು ಅಂತ ಹೇಳಿದ್ರೆ ಯಾರ್ದೋ ಇದು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನಾವು ದಾನಿಗಳ ರೂಪದಲ್ಲಿ ಅವ್ರ ತಂದೆಯವರು ಮಾಡಿರ್ತಕ್ಕಂಥ ಸೇವೆಯನ್ನು ಅವ್ರಿಗೆ ಹೇಳಿ ಶಾಲೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ವಿವರಣೆ ಕೊಟ್ಟು, ನಾವು ಯಾವ ರೀತಿ ಇದು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಟ್ಟು ಅವರು ತುಂಬಾ ಸಂತೋಷ ಪಟ್ಟರು. ಏನು ಅಂತ ಹೇಳಿದ್ರೆ, ಸಂಸ್ಥೆ ನಡೀತಾ ಇದೆ, ನಮ್ಮ ತಂದೆಯವ್ರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕಾರ್ಯನ ನೀವು ಮುಂದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಾನು ಈ ಸಭೆಯ ಮೂಲಕ ಅವ್ರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಗ್ರಾಮಸ್ಥರಿಗೂ ಹೇಳ್ತಾ ಇದ್ದೀನಿ. 62ನೇ ಇಸ್ವಿಯಿಂದ ಏನು ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆಯೋ ಈ ಸಂಸ್ಥೆ ಮುಂದೆ ಕೂಡ ಸತತವಾಗಿ ಇನ್ನೂ ತುಂಬ ಚೆನ್ನಾಗಿ ಕಾರ್ಯಚಟುವಟಿಕೆಗಳೆಲ್ಲ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅನಿವಾರ್ಯ ಕಾರಣಗಳಿಂದ ಒಂದು 3 ಕೊಠಡಿಗಳನ್ನು ಬೀಗ ಹಾಕಿ ಇಟ್ಕೊಂಡಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಬೀಗ ಹಾಕ್ದಿರ ಒಂದು ವಿದ್ಯಾಭ್ಯಾಸ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಹಿರಿಯ ಅಧಿಕಾರಿಗಳು ನಮ್ಗೆ ಏನು ಸೂಚನೆ ಕೊಟ್ಟಿದ್ದಾರೆ ಅದನ್ನು ಪಾಲನೆ ಮಾಡಬೇಕಾಗಿರೋದು.
ಕ್ಲರ್ಕ್ ನನಗೆ ಬೇಡ, ಮೇಷ್ಟ್ರು ಬೇಡ, ಇನ್ನೇನು ಡಾಕ್ಟ್ರು ರೈಟ್ ಓಕೆ, ಇಂಜಿನಿಯರ್ ಓಕೆ. ಆ ಕಾಲ ಬಂದ್ಬಿಟ್ಟಿದೆ. ಹೆಣ್ಮಕ್ಳು ಕೂಡ ಅನೇಕ ಜನ ಹೆಣ್ಮಕ್ಳು ಸಾಫ್ಟ್ವೇರ್ಗಳಾಗಿ ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ ಆ ಥರ ಇರ್ತಾರೆ. ಒಂದೊಂದು ಮನೆಗೆ ಗಂಡ ಹೆಂಡತಿ ಇಬ್ರು ನೌಕರಿಯಲ್ಲಿ ಇದ್ರೆ 2 ಲಕ್ಷ 3 ಲಕ್ಷ. ಅವ್ರ ತವರ ಮನೆ ಬರ್ಬೇಕಾಗಿದ್ರೆ ಬಸ್ಸಲ್ಲಿ ಬರೋಲ್ಲ, ನೆನ್ಸ್ಕೊಳ್ಬೇಕಾಗಿದ್ರೆ. ನಮ್ಮೂರು ಮಲ್ಲೆಕುಪ್ಪ ಸುಮಾರು 12 ಜನ ಪಾಯಿಂಟ್ ಔಟ್ ಮಾಡಿದ್ದೀನಿ. 12 ಜನ ಹೆಣ್ಮಕ್ಳು ನಮ್ಮ ಕಾರಿಲ್ಲ, ಅವ್ರ ಕಾರಲ್ಲಿ ಬರ್ತಾರೆ. ಏನ್ ಸಾ ಬಾಗುಂಡವಾ ನಮ್ಮನ್ನು ಕೇಳೋದು, ಬಾಗುಂಡ ಅಂತಲ್ಲೇ ಬಾಗುಂಡ ಅಷ್ಟು ಚೆನ್ನಾಗಿ ಬರ್ತಾ ಇದ್ದಾರೆ ಅವರು. ಹೆಣ್ಮಕ್ಳು ಅಷ್ಟೇ. ನಿಮ್ಗೆ ಒಳ್ಳೆ ಗಂಡ ಸಿಗ್ಬೇಕಾಗಿದ್ರೆ ಮಾಮೂಲಿನ ಅಟ್ಲ ಹೊಡಿ ಇಟ್ಲ ಹೊಡಿ ನೀವು ಸಾಧನೆ ಒತ್ತಡ ಇನ್ಸ್ಪೆಕ್ಟರ್. ಒಳ್ಳೆ ಗಂಡ ಸಿಗ್ಬೇಕಾಗಿದ್ರೆ ನೀವು ಚೆನ್ನಾಗಿ ಓದ್ಬೇಕು. ಒಳ್ಳೆ ಕ್ವಾಲಿಫಿಕೇಶನ್ ಆದ್ರೆ ನಿಮ್ಮ ಲೈಫ್ ಬಹಳ ಚೆನ್ನಾಗಿರುತ್ತೆ. ಯಾಕೆ ತಮಾಷೆಗೆಲ್ಲ ಹೇಳ್ತಾರೆ ಈ ಮಾತು, ನಿಮ್ಮ ಲೈಫ್ ಚೆನ್ನಾಗಿರ್ಬೇಕಾಗಿದ್ರೆ ಗಂಡಾಗಲಿ ಹೆಣ್ಣಾಗಲಿ ಚೆನ್ನಾಗಿ ಓದಿ. ನಿಮ್ಮ ಪೇರೆಂಟ್ಸ್ ಅಷ್ಟು ಇಷ್ಟು ಎಲ್ಲ ಓದಿಸೋರು ರೆಡಿಯಾಗಿದ್ದಾರೆ, ದಯವಿಟ್ಟು ಓದಿ. ಅಲ್ಲಿ ಇಲ್ಲಿ ಚಿಲ್ಲರೆ ಮಾತು ಮಾತಾಡಬೇಡಿ. ಕಾಂಪೌಂಡ್ ಒಳಗೆ ಬಂದರೆ ಅಶ್ಲೀಲ ಪದಗಳು ಯಾರು ಮಾತಾಡಬಾರ್ದು. ಕೆಲವರು ನೋಡಿದ್ದೀನಿ ಮಾತಾಡೋದು ಅಶ್ಲೀಲ ಪದಗಳು ಯಾರು ಗೊತ್ತಾ ಮಾತಾಡೋದು? ಮಕ್ಕಳೇ ನಿಮ್ಗೆ ಹೇಳಿದ್ರು, ಯಾ ಇಂಟ್లో అయితే పెండ్లం వచ్చి మొగుణ్ణి రారా.
ನಮ್ಗೆ ಸಾಕಾಗೋದಿಲ್ಲ ಅಂತ ಹೇಳಿದಾಗ ಸಹೃದಯಿಗಳಾದ ಅವ್ರ ತಂದೆಯವರು ಕೃಷ್ಣ ಶೆಟ್ಟಿ ಅವರು 83ನೇ ಇಸ್ವಿಯಲ್ಲಿ ಈ ಜಾಗ ಇವತ್ತು ನೀವೇನು ನೋಡ್ತಾ ಇದ್ದೀರೋ ಈ ಜಾಗಕ್ಕೆ ಸಂಪೂರ್ಣವಾದಂಥ ಒಂದು ಹಣವನ್ನು ಕೊಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಬೋದಾಗಿತ್ತು. ಅವ್ರು ಆ ಥರ ಮಾಡಿಲ್ಲ. ನನ್ನ ಹೆಸರಿಗೇನು ರಿಜಿಸ್ಟರ್ ಮಾಡಬೇಡಿ ಅಪ್ಪ, ನಾನು ಇದನ್ನು ಸಮಾಜಮುಖವಾಗಿ ಮಾಡ್ತಾ ಇದ್ದೀನಿ, ಜನಗಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು Shri Varasiddhi Vinayaka rural education society ಅಂತ ಹೇಳ್ಬಿಟ್ಟು ನೀವೇ ಮಾಲೀಕರಾಗಿರಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಬಟ್ ಅದರಲ್ಲಿ ಇರ್ತಕ್ಕಂಥ ಒಂದು ಏನು ಕ್ರಯದ ಹಣ ಏನಿದೆಯೋ ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ಕೃಷ್ಣ ಶೆಟ್ಟಿ ಅವರೇ ಬರ್ಸಿ ಈ ರೀತಿಯನ್ನ ಪರೋಕ್ಷವಾಗಿ ನಮಗೆ ದಾನವಾಗಿ ನೀಡಿರ್ತಕ್ಕಂಥ ಒಂದು ಉನ್ನತವಾದಂತಹ ವ್ಯಕ್ತಿ. ಯಾಕಂತ ಹೇಳಿದ್ರೆ ಊರಿನ ಬೇರು ಅಂತ ಹೇಳಿದ್ರೆ ನಾನು ಇಲ್ಲಿ ಹುಟ್ಟಿದ್ದೆ, ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದೀನಿ 60ನೇ ಇಸ್ವಿಯಲ್ಲಿ, ನನಗೇನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಇರಲಿಲ್ಲ. ಈ ಊರಲ್ಲಿ ವಿದ್ಯಾಭ್ಯಾಸ ಮತ್ತೆ ಆಬ್ಜೆಕ್ಟ್ಗಳು, ಸ್ಟ್ರೆಂತು, ಜಾಗ ಕಡಿಮೆ ಇದೆ ಅಂತ ಹೇಳಿದಾಗ ಒಂದು ದಾನದ ರೂಪವಾಗಿ ಕೊಟ್ಟಿದ್ರು. ಕೆಲವೊಂದು ವಿಷಯಗಳಲ್ಲಿ ಕೂಡ ನಮ್ಮ ಶಾಲೆಯ ಆಡಳಿತ ಮಂಡಳಿ ಹಿರಿಯ ಸದಸ್ಯರು ಮೊದಲಿರ್ತಕ್ಕಂಥವ್ರು ಎಲ್ಲ ಕೂಡ ಕೃಷ್ಣ ಶೆಟ್ಟಿ ಅವರ ಫ್ಯಾಮಿಲಿ ಅವ್ರನ್ನ ಯಾವತ್ತೇ ಆಗಲಿ ಶಾಲೆ ಹತ್ರ ಕಳಿಸಿ ಯಾವುದೋ ಒಂದು ಇದು ಮಾಡಿರ್ಲಿಲ್ಲ. ನಾವು ಈ ಕೆಲವೊಂದು ವಿಷಯಗಳು ಬಂದಾಗ ಯಾರ್ದೋ ಇನ್ನೊಂದು ಇನ್ನೊಂದು ಅಂತ ಬಂದಾಗ ನಾವು ಒಂದು ಸತತವಾಗಿ ನಮಗೂ ಒಂದು.
ನನ್ನ ಹೆಸರು ಗಣೇಶ್ ಅಂತ, ಇದೇ ಊರಿನ ಗ್ರಾಮಸ್ಥನು. ಸುಮಾರು ನಾನು ಒಂದು 27 ವರ್ಷದಿಂದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ TV ಚಾನಲಲ್ಲಿ ಕೆಲಸದಲ್ಲಿದ್ದೀನಿ ಪ್ರೆಸೆಂಟ್. ಸೊ ನನಗೆ ಸುಮಾರು 6-7 ತಿಂಗಳಿಂದ ಯೂಟ್ಯೂಬಲ್ಲಿ ಬರ್ತಾಯಿತ್ತು SVHS ಸ್ಕೂಲ್ದು. ಏನಪ್ಪ ಅಂತ ನಾನು ನೋಡಿದೆ.
ನಾನು ನಂಬಿದೆ, ಆ್ಯಕ್ಚುಲಿ ನಂಬಿ ಇದೇನು ಇದು ಚೆಕ್ ಮಾಡಬೇಕಲ್ಲ ಅಂತ ಪರಿಶೀಲನೆ ಮಾಡೋಕ್ಕೆ ಹೋದೆ. ಆದರೆ ಈ ಸ್ಕೂಲು ಸುಮಾರು 62 ವರ್ಷಗಳ ಇತಿಹಾಸ ಇದೆ. SVVHS ಅಂದರೆ ಒಂದು ಬ್ರ್ಯಾಂಡು, ಅಂದರೆ ಸ್ವಾಭಿಮಾನ ನಮ್ಮ ನಂಗಲಿ ಜನಕ್ಕೆ. ಇಂಥ ಸ್ಕೂಲ್ ಏನು ಇಷ್ಟೊಂದು ಅಪಪ್ರಚಾರ ಆಗ್ತಾಯಿದೆಯಲ್ಲ, ಏನಿದು ಅಂತ ಪರಿಶೀಲನೆ ಮಾಡಿದೆ. ಒಂದು 15 ಒಂದು ತಿಂಗಳಾಯಿತು ಆಲ್ಮೋಸ್ಟ್ ಪರಿಶೀಲನೆ ಮಾಡಿದೆ. ಅಷ್ಟರೊಳಗೆ ನನಗೆ ಇಲ್ಲಿ 42 ವರ್ಷಗಳ ನಂತರ ನಮ್ಮ ತಾತ ಅವರು ದಾನ ಮಾಡಾದ್ಮೇಲೆ ನಮ್ಮ ಕುಟುಂಬಕ್ಕೆ ನನ್ನ ನಿರ್ದೇಶಕರಾಗಿ ಮಾಡೋದಕ್ಕೆ ಈಗಿನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಆಡಳಿತ ಮಂಡಳಿಯವರು ನಿರ್ದೇಶಕರಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ನೋಡಿದೆ, ಚೆಕ್ ಮಾಡಿದೆ, ಇದೆಲ್ಲ ಪರಿಶೀಲನೆ ಮಾಡಾದ್ಮೇಲೆ ಏನಿದು, ಏನು ನಡೀತಾ ಇದೆ. ಸಹಜವಾಗಿ ಯೂಟ್ಯೂಬ್ಗಳಲ್ಲಿ ಬಂದರೆ ಎಲ್ಲರೂ ನಂಬ್ತಾರೆ. ನಾನು ಸಡನ್ನಾಗಿ ನಮ್ಮೂರದಲ್ವಾ, ನಂಬಲೇಬೇಕು. ಸೊ ಹಾಗಾಗಿ ನಂಬಿದೆ. ಸ್ವಲ್ಪ ಪರಿಶೀಲನೆ ಮಾಡೋಕ್ಕೆ ನೋಡಿದೆ. ಎಲ್ಲ ಪರಿಶೀಲನೆ ಮಾಡಿದಾಗ ಇದರಲ್ಲಿ ಸುಮಾರು 7 ತಿಂಗಳಿಂದ ಹಿಂದೆಗಡೆ ಪ್ಲಾನ್ ಮಾಡಿದ್ದಾರೆ. ಒಂದು ಹತ್ರ ನಂಗಲಿಯಲ್ಲಿ ಪಶ್ಚಿಮದ ಕಡೆ ಪ್ಲಾನ್ ಮಾಡಿ ಒಂದು 3 ಜನ ಈ ಸ್ಕೂಲ್ನ ಹೆಂಗಾದರೂ ಮಾಡಿ ಸ್ಟಾಪ್ ಮಾಡಿಸ್ಬೇಕಲ್ಲ ಅಂತ ಪ್ಲಾನ್ ಮಾಡಿದ್ದಾರೆ. ಹೆಂಗೆ ಕಾನೂನುವಾಗಿ ಮತ್ತು ಕಾನೂನು ರೀತಿಯಲ್ಲಾಗಲಿ ಬೇರೆ ರೀತಿಯಲ್ಲಾಗಲಿ ಇದನ್ನು ಹೆಂಗೆ ಹೊಡಿಬೇಕು ಅಂತ ಬಿಟ್ಟು ಕ್ಲೋಸ್ ಮಾಡೋಕ್ಕೆ ಸ್ಕೂಲ್ ಶಾಲೆಯನ್ನು ಪ್ಲಾನ್ ಮಾಡ್ತಾರೆ ಒಂದು 3 ಜನ, ಅವ್ರ ಹೆಸರು ಬೇಡ. ಸೊ ಹಾಗಾಗಿ ಪ್ಲಾನ್ ಮಾಡಾದ್ಮೇಲೆ ಅದನ್ನು ಇನ್ನೊಬ್ಬ ವ್ಯಕ್ತಿ ಅದಕ್ಕೆ ಜೀವ ಕೊಡ್ತಾರೆ, ಒಬ್ಬ ವ್ಯಕ್ತಿ, ಅದು ನಮ್ಮೂರಿನವರವರು. ಸೊ ಹೀಗೆ ಮಾಡ್ಕೊಂಡು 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 ಈ ಶಾಲೆಯನ್ನು ಹೆಂಗಾದ್ರೂ ಮಾಡಿ ಕ್ಲೋಸ್ ಮಾಡಬೇಕು ಅಂತ ಹೊಸ ಹೊಸ ರೀತಿಯಲ್ಲಿ ಕಾನೂನು ಸಂಬಂಧಪಟ್ಟಂಥ ವಿಚಾರಗಳನ್ನು ತೆಗೆದು ಶಾಲೆಗೆ ಮಾನಸಿಕವಾಗಿ ಕಿರುಕುಳ, ದ್ವೇಷ, ದಬ್ಬಾಳಿಕೆ, ದೌರ್ಜನ್ಯ ಮಾಡಿ ಒಂದು 6 ತಿಂಗಳಿಂದ ಮಾಡ್ತಾ ಇದ್ದಾರೆ ಇದನ್ನು. ಸೊ ಇದರಲ್ಲಿ ಯಾರು ಪಾಲ್ಗೊಂಡಿದ್ದಾರೆ ಅಂದರೆ ನಮಗೆ ಗೊತ್ತಿರೋ ಇನ್ಫಾರ್ಮೇಷನ್, ಸರ್ಕಾರಿ ಶಿಕ್ಷಕರಿದ್ದಾರೆ, ಮತ್ತು ಖಾಸಗಿ ಶಾಲೆಯವರಿದ್ದಾರೆ, ಮತ್ತು ನಿವೃತ್ತರಿದ್ದಾರೆ, ರಿಟೈರ್ಡ್ ಅವರು ಕೆಲವರು ಇದ್ದಾರೆ, ಮತ್ತು ಸಾಮಾಜಿಕ ಕಳಕಳಿ ಇರುವಂಥ ವ್ಯಕ್ತಿಗಳಿದ್ದಾರೆ. ಸೊ ಅವರು ಅಜೆಂಡಾ ಏನಂತ ಹೇಳಿದ್ರೆ, ಇಂಗ್ಲೀಷ್ ಮೀಡಿಯಮ್ ಇಲ್ಲಾಗಿದೆ. ಆ್ಯಕ್ಚುಲಿ 62 ವರ್ಷದಿಂದ ನಡೀತಾ ಇರೋಂಥ ಸ್ಕೂಲು ಸಡನ್ನಾಗಿ ಬದಲಾವಣೆ ಬೇಕೇ ಬೇಕಲ್ವಾ? ಬದಲಾದ ಕಾಲಘಟ್ಟದಲ್ಲಿ ಕನ್ನಡ ಮೀಡಿಯಮ್ ಇರುತ್ತಾ? ಇರುತ್ತೆ. ಆದ್ರೂ ಜೊತೆಗೆ ಇಂಗ್ಲೀಷ್ ಮೀಡಿಯಮ್ ಸೇರಿಸ್ಬೇಕಾಗುತ್ತೆ. ಎಲ್ಲರ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಓದಬೇಕಲ್ವ, ಬೇಕಲ್ವ ಇಂಗ್ಲೀಷ್ ಮೀಡಿಯಮ್ ಅನ್ನೋದು ಲೈಫಲ್ಲಿ. ಸೊ ಹಂಗಾಗಿ ಇಂಗ್ಲೀಷ್ ಮೀಡಿಯಮ್ ಓಪನ್ ಮಾಡಿದ್ದಾರೆ, ಕಳೆದ 6 ವರ್ಷದಿಂದ ನಡೀತಾ ಇದೆ. ಸೊ ನಡೀತಾ ಇದ್ರೂ ಸಹ ಅವ್ರಿಗೇನಂದರೆ ಇಲ್ಲಿ ಇಂಗ್ಲೀಷ್ ಮೀಡಿಯಮನ್ನು ಕ್ಲೋಸ್ ಮಾಡಬೇಕು ಅಂತ ಟಾರ್ಗೆಟ್.
ಆ ಇಂಗ್ಲೀಷ್ ಮೀಡಿಯಮ್ನ ಬಿಲ್ಡಿಂಗ್ ಬಂದಿಲ್ಲಿ ಇನ್ಫೋಸಿಸ್ ಸುಧಾಮೂರ್ತಿ ಅವರು ಕಟ್ಸ್ಕೊಟ್ಟಿದ್ದಾರೆ. ಏನು ಬಡವ್ರ ಮಕ್ಕಳಿಗೋಸ್ಕರ ಅಂತ ಬಿಟ್ಟು ಕಟ್ಸ್ಕೊಟ್ಟಿರೋದು. ಓಕೆ, ಬಡವ್ರ ಮಕ್ಕಳಿಗೋಸ್ಕರ ಕನ್ನಡ ಮೀಡಿಯಮ್ ಓದುವಂಥ ಶಾಲಾ ಮಕ್ಕಳಿಗೆ ಈ ಬಿಲ್ಡಿಂಗನ್ನು ಕೊಟ್ಟಿದ್ದಾರೆ. ಅದೇ ಇಂಗ್ಲೀಷ್ ಮೀಡಿಯಮ್ ನಡೀತಾ ಇದೆ. ಅಂದರೆ ಇಲ್ಲಿ ಬಡ ಮಕ್ಕಳು ಮಾತ್ರನೇ ಓದಬೇಕಾ ಇಂಗ್ಲೀಷ್ ಮೀಡಿಯಮು? ಈ ಸ್ಕೂಲಲ್ಲಿ ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ, ಬಡವ್ರ ಮಕ್ಕಳಿದ್ದಾರೆ, ರೈತರ ಮಕ್ಕಳಿದ್ದಾರೆ, ಎಷ್ಟೋ ಜನರ ಬಡವರು ಮಕ್ಕಳಿದ್ದಾರೆ ಇಲ್ಲಿ ನಾನಾ ರೀತಿಯಲ್ಲಿ ಅಲ್ವಾ? ಓದಬಾರ್ದು ಇಂಗ್ಲೀಷ್ ಮೀಡಿಯಮು ಕಮ್ಮಿ ಫೀಸಲ್ಲಿ? ನೀವೇ ಹೇಳಿ, ಕಮ್ಮಿ ಫೀಸಲ್ಲಿ ಇಂಗ್ಲೀಷ್ ಮೀಡಿಯಮ್ ಓದಬಾರ್ದಾ ಅಲ್ವಾ? ಇಲ್ಲಿ ಫೀಸುಗಳು ಖಾಸಗಿ ಶಾಲೆಗಳಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಮ್ಮಿಯಲ್ಲಿ ಉನ್ನತ ಶಿಕ್ಷಣ ಕೊಡ್ತಾ ಇದ್ದಾರೆ ಇಂಗ್ಲೀಷ್ ಮೀಡಿಯಮ್ನ. ತಪ್ಪೇನಿದೆ ಅದರಲ್ಲಿ? ಅದಕ್ಕೆ ದೂರು ಕೊಡೋದೇನು, ಅದನ್ನು ಕ್ಲೋಸ್ ಮಾಡೋದೇನು ಅಗತ್ಯ ಏನಿದೆ ಅಲ್ವಾ? ತಪ್ಪಲ್ವಾ ಇದು? ಅನ್ಯಾಯ ಅಲ್ವಾ? ಯಾರು ಹೇಳೋರು ಕೇಳೋರು ಇಲ್ವಾ ಯಾರು? ಇದರಿಂದ ಏನು ಲಾಭ, ಏನು ಸಾಧನೆ ಮಾಡಿದ್ದಾರೆ? ಈಗ 3 ರೂಮ್ ಕ್ಲೋಸ್ ಮಾಡಿದ್ದಾರೆ ಇಲ್ಲಿ, ಏನು ಸಾಧನೆ ಮಾಡಿದ್ದಾರೆ ನೀವು? ಶಾಲೆಗೆ ಪರ್ಪಸ್ ಆಗಲ್ವಾ ಕಟ್ಸ್ಕೊಟ್ರದ್ದು ಸುಧಾಮೂರ್ತಿ ಮೇಡಮ್ ಅವರು? ಅದು ಇಂಗ್ಲೀಷ್ ಮೀಡಿಯಮ್ ಆಗಲಿ, ತೆಲುಗು ಆಗಲಿ, ಹಿಂದಿ ಆಗಲಿ, ಉರ್ದು ಆಗಲಿ, ಯಾವುದನ್ನಾಗಲಿ ಶಾಲೆನೇ ಅಲ್ವಾ? ಅನೈತಿಕ ಚಟುವಟಿಕೆಗಳು ಏನು ನಡೀತಾ ಇದೆ ಅಲ್ಲಿ ಚೆಕ್ ಮಾಡಿ. ಸಾರ್ ಅವರನ್ನು ಸ್ಟೋರಿ ಮಾಡಿದ್ದಾರೆ, ಆ್ಯಕ್ಚುಲಿ ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ನಾನು ಗಮನಿಸಲಿಲ್ಲ, ನಿನ್ನೆ ರಾತ್ರಿ ನೋಡಿದೆ ನಾನು, ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ಸೊ ಈ ಥರ ಇದ್ದಾಗ ಇದಕ್ಕೆ ಯಾಕೆ ಇಷ್ಟೊಂದು ದ್ವೇಷ ಸಂಸ್ಥೆ ಮೇಲೆ? ಏನು ಇದರಿಂದ ನಿಮ್ಗೇನು ಲಾಭ? ಬೇಕಾದಷ್ಟು ಊರಲ್ಲಿ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಹೋರಾಟ ಮಾಡಿ, ಹೋರಾಟ ಮಾಡಿ, ತಪ್ಪೇನಿಲ್ಲ. ಈ ಶಿಕ್ಷಣ ಸಂಸ್ಥೆಗಳು ಮತ್ತು ದೇವಸ್ಥಾನಗಳ ವಿಚಾರದಲ್ಲಿ ಯಾವತ್ತೂ ರಾಜಕೀಯ ಮಾಡೋಕ್ಕೆ ಹೋಗ್ಬಾರ್ದು, ಭಾಳ ತಪ್ಪಿದು. ನಿಮ್ಗೆ ಯಾರು ಕರೆಕ್ಟಾಗಿ ಹೇಳೋರು ಇಲ್ವಾ? ಇಲ್ಲ ಅಂತ ಹೇಳಿ ಮಾಡಿಸೋಣ, ವ್ಯವಸ್ಥೆ ಮಾಡಿಸ್ತೀನಿ. ಅದನ್ನು ಬಿಟ್ಟು ಬೇಕಾಬಿಟ್ಟಿಯಾಗಿ ಮಾತಾಡೋದು, ಬೇಕಾಬಿಟ್ಟಿಯಾಗಿ ಹೇಳೋದು ಏನಿದೆಲ್ಲ? ಊರಲ್ಲಿ ಬೆಳಗ್ಗೆ ಎದ್ರೆ ಮುಖ ಮುಖ ನೋಡ್ಕೋಬೇಕಲ್ಲ ಊರಲ್ಲಿ. ಈ ಥರ ಸಂಸ್ಥೆಗೆ ಹಾಳು ಮಾಡಿ ಮುಖ ನೋಡೋಕ್ಕಾಗತ್ತಾ, ಮಾತಾಡ್ಸೋಕ್ಕಾಗತ್ತಾ ಯಾರನ್ನಾಗಲಿ? ಇಷ್ಟು ದೊಡ್ಡ ಬ್ರ್ಯಾಂಡ್ ಇದೆ SVHS, 28,000 ಜನ ಸ್ಟೂಡೆಂಟ್ಸ್ ಓದಿರೋಂಥ ಶಾಲೆಯನ್ನು ಇವತ್ತು ಈ ಥರ ಗೋಳೈಕೊಂತದ್ರಲ್ಲ, ಇದರಿಂದ ಏನು ಲಾಭ ಆಗಿದೆ ನಿಮಗೆ? ಸರಿ, ಕ್ಲೋಸ್ ಮಾಡಿದ್ರೆ ಇಂಗ್ಲೀಷ್ ಮೀಡಿಯಮ್, ಖಾಸಗಿ ಶಾಲೆಗೆ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ಫೀಸ್ ಜಾಸ್ತಿ ಆಗುತ್ತೆ, ಓಕೆ. ಈ ಮಕ್ಕಳು ಸ್ಟ್ರೆಂತ್ ಕಮ್ಮಿ ಆಗುತ್ತೆ, ಈ ಮಕ್ಕಳು ಫ್ಯಾಮಿಲಿ, ಆ ಮಕ್ಕಳು ಶಾಪ ಕರ್ಮ ತಟ್ಟೋದಿಲ್ವ ನಿಮಗೆ? ನಾನಿಲ್ವ ನಿಮಗೆ? ಒಂದು ಊರಲ್ಲಿರೋರು ಹಿಂಗೆಲ್ಲ ಮಾಡ್ಬೋದಾ? ಅಂದರೆ ಬಡವ್ರ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಓದಬಾರ್ದಾ? ಕಾರ್ಮಿಕರ ಮಕ್ಕಳು ಓದಬಾರ್ದು ಯಾರು ಕಮ್ಮಿ ಫೀಸಲ್ಲಿ ಇಂಗ್ಲೀಷ್ ಮೀಡಿಯಮ್ಮು? ಒಳ್ಳೆ ಸ್ಕೂಲ್ ಬೇಡವಾ? ಒಳ್ಳೆ ರೂಮ್ಸ್ ಬೇಡವಾ ಅವ್ರಿಗೆ? ಪಾಪ ತಪ್ಪೇನಿದೆ ಇದರಲ್ಲಿ? ಇನ್ವೆಸ್ಟಿಗೇಷನ್ ಮಾಡಿ.
ಸರ್, ಅವರು ಹೇಳೋ ಪ್ರಕಾರ ನಾನು ಹೇಳ್ತಿರೋದು, ಇದು ಸರ್ಕಾರಿ ಜಾಗಕ್ಕೆ ಸಂಬಂಧಪಟ್ಟಿರೋದು. ಸರ್ಕಾರಿ ಶಾಲೆಯ ಖಾಸಗಿ ಶಾಲೆಯ ರೀತಿ ಇದನ್ನ ಇದು ಮಾಡಿದ್ದಾರೆ ಅಂತ ಅವರ ವಾದನೆ ಇರೋದು.
ನಿಜ.
ಅದಕ್ಕೆ ಈಗ ಸರ್ಕಾರಿ ಇನ್ಫೋಸಿಸ್ ಅವರು ಕೂಡ ಕೇವಲ ಸರ್ಕಾರಿ ಶಾಲೆಗೆ ಕಟ್ಟಿಸಿದ್ದಾರೆ ಅಂತ ಕೆಲವು ಏನೋ ಇದನ್ನ ತೋರಿಸಿರೋದು. ಅದಕ್ಕೆ ನಾವು ಈಗ ನೀವು ಹೇಳ್ತಿರೋದು ಸರಿ ಇದೆ.
ಇದಕ್ಕೆ ಇದಕ್ಕೆ
ಒಂದು ವಿದ್ಯಾಸಂಸ್ಥೆ ನಡೆಸ್ತಾ ಇರೋದು ಕಡಿಮೆ ಶಾಲೆ ಸರಿ ಇದೆ,
ಸರ್, ಒಂದು
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾನು ಹೇಳ್ತಿರೋದು ಅವರ ವಾದನೆ ಏನು, ನೀವು ಶಾಲೆ ನಡೆಸಬಾರ್ದು, ಇನ್ನೊಂದು ಶಾಲೆ ಇದು ಮಾಡಬಾರ್ದು ಅಂತ ವಾದನೆ ಇಲ್ಲ ಅವರು. ಒಂದು ಸರ್ಕಾರಿ ಇದರಲ್ಲಿ ಸರ್ಕಾರಿ ಜಾಗಕ್ಕೆ ಕೊಟ್ಟಿರೋಂಥ ಬಡ ವಿದ್ಯಾರ್ಥಿಗಳು ಓದುವಂತ ಇದರಲ್ಲಿ ನೀವು ಖಾಸಗಿ ಟೈಪ್ ಮಾಡಿದ್ದೀರಾ, ಅದರಲ್ಲಿ ದುಡ್ಡನ್ನ ನೀವು ವಸೂಲಿ ಮಾಡ್ತಾ ಇದ್ದೀರಾ ಅಂತ ಅವ್ರ ವಾದನೆ ಇದೆ.
ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ.
ಒಂದು ನಿಮಿಷ, ಅದಕ್ಕೆ ನಾನು ಸ್ಪಷ್ಟನೆ ಕೊಡೋದಕ್ಕೆ ತಮಗೆಲ್ಲ ಕೂಡ ಇದು ಮಾಡ್ತಾ ಇದ್ದೀನಿ. ಒಂದೇ ಒಂದು ಸರ್, ಇದು ಏನು ಅಂತ ಹೇಳಿದ್ರೆ, ನೀವೇನು ಹೇಳಿದ್ರಿ ಸರ್ ಚಕ್ರವರ್ತಿ ಸರ್?
ಅವರು ಖಾಸಗಿ ಶಾಲೆಯಿಂದ ದುಡ್ಡನ್ನು ಮಾಡ್ತಾ ಇದ್ದಾರೆ, ಸರ್ಕಾರಿ ಕಟ್ಸ್ಕೊಟ್ಟಿರೋದು ಮತ್ತೆ ಸುಧಾ ಇವರು ಮಾಡಿರೋದು ಸರ್ಕಾರಿಗೆ ಇದು ಮಾಡಿರೋದು.
ಇದನ್ನೇನು ಹೇಳ್ರಿ, ಇದು ಸರ್ಕಾರಿ ನೋಡಿ ಸರ್, ಇದು SVV rural education society ಅಂತ. ಈ ಜಾಗದ ಮಾಲೀಕತ್ವ ಕೂಡ SV rural education society ಮಾತ್ರ. ಸರ್ಕಾರದಿಂದ ಹೈಸ್ಕೂಲ್ಗೆ ಅನುದಾನ ಬರ್ತಾ ಇದೆ, ಹೈಸ್ಕೂಲ್ ಟೀಚರ್ಸ್ ಅಪಾಯಿಂಟ್ ಆಗಿದ್ದಾರೆ.